ಈಗ ನಾವು ಕುಡಿತಾ ಇರೋ ಫಿಲ್ಟರ್ ನೀರು ಆರೋಗ್ಯಯುತವಾದದ್ದಲ್ಲ.
ಇಲ್ಲ, ಸುಪ್ರೀಂ ಕೋರ್ಟ್ ಮತ್ತೆ ವಿಶ್ವ ಆರೋಗ್ಯ ಸಂಸ್ಥೆ 15 ವರ್ಷದ ಮೇಲಾಗಿದೆ ಬ್ಯಾನ್ ಮಾಡಿ.
ಖಂಡಿತ ನೋಡಿ, ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಹೌದು, ಹಂಗಾಗಿ ಇದನ್ನು ಪರ್ಯಾಯವಾಗಿ ಮಾಡಿದೀವಿ. ಇದ್ರಲ್ಲಿ ನೀರ್ ಕುಡಿದ್ರೆ 8 ದಿನದೊಳಗಡೆ ಗ್ಯಾಸ್ಟ್ರಿಕ್ ಇರಲ್ಲ.
ಏನ್ ಸರ್?
8 ದಿನದ ಒಳಗಡೆನೆ ಗ್ಯಾಸ್ಟ್ರಿಕ್ ಬರಲ್ಲ, ಇದ್ದಿದ್ದು ವಾಸಿ ಆಗುತ್ತೆ.
ಗ್ಯಾಸ್ಟ್ರಿಕ್ ಇರೋ ಇದ್ದದ್ದು ವಾಸಿ ಆಗುತ್ತೆ, ಗ್ಯಾಸ್ಟ್ರಿಕ್ ಬರಲ್ಲ.
ಹೌದು, ಬರಲ್ಲ.
ಹಾ ಹಾ ಹಾ
ಆಮೇಲೆ ನಮ್ಗೆ ಏನಾದ್ರು ಸಡನ್ ಆಗಿ ಶೀತ ನೆಗಡಿ ಏನಾದ್ರು ಆಯ್ತು ಅಂದ್ರೆ 1 ಲೀಟರ್ ಇದ್ರು ನೀರನ್ನ ಅರ್ಧ ಲೀಟರ್ ವರೆಗೂ ಕುದಿಸ್ಕೊಂಡು ನೀವು 150-200 ml ಕುಡೀರಿ, ವಿತ್ ಇನ್ ಸೆಕೆಂಡಿಗೆ ಕೆಮ್ಮು ನೆಗಡಿ ಶೀತ ಎಲ್ಲ ವಾಸಿ ಆಗುತ್ತೆ. ಅದಕ್ಕೆ ಹಿಂದೆಲ್ಲವ 1 ಲೀಟರ್ನ ಕಷಾಯನ ಅರ್ಧ ಲೀಟರ್ ಕುದಿಸ್ಕೊಂಡು ಕುಡೀರಿ ಅಂದ್ರಲ್ಲ.
ಓ
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ ಸರ್.
ಸರ್. ನಮಸ್ಕಾರ
ಇಲ್ಲಿ ಒಂದು ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ದೀರಾ, ಏನ್ ಸರ್ ಇದು ಇಟ್ಟಿರೋದು?
ಹೌದು ಸರ್.
ಇದು ಇದ್ರ ಹೆಸರು ಏನಂತ ಇದು?
ಸರ್, ಇದು ಪ್ರಾಣವಾಯು ಕುಂಭ ಅಂತ ಹೇಳಿ.
ಪ್ರಾಣವಾಯು ಕುಂಭ.
ಹೌದು, ಇಂಗ್ಲಿಷ್ ಅಲ್ಲಿ ವಾಟರ್ ಫಿಲ್ಟರ್ ಅಂತ ಹೇಳಿ ಹೇಳ್ತಾರೆ.
ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಏನಂತಾರೆ? Water filter.
ಹೌದು
ಈಗ ಆಲ್ರೆಡಿ ಸುಮಾರು ವಾಟರ್ ಫಿಲ್ಟರ್ ಕಂಪ್ನಿಗಳು ಸುಮಾರು ಬಂದಿದ್ದೀವಿ.
ಹಾ ಸರ್, ಅದ್ರಲ್ಲೆಲ್ಲ ಅಸಿಡಿಕ್ ವಾಟರ್ ಬರುತ್ತೆ, ನಮ್ದ್ರಲ್ಲಿ ಆಲ್ಕೋಲೈನ್ ವಾಟರ್ ಬರುತ್ತೆ ವಿತ್ ಆಕ್ಸಿಜನ್ ಅಂತಿರಲ್ಲ, ಅದನ್ನೇ ನಾವು ಪ್ರಾಣವಾಯು ಅಂದಿರೋದು.
ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ ಸರ್ ಇದು? ಹಾ ಹಾ
ಆಕ್ಸಿಜನ್ ಇರುತ್ತೆ.
ಹ್ಮ್ ಹ್ಮ್
ಇದು ಕುಡಿಯಕ್ಕೆ ಯೋಗ್ಯವಾಗಿರೋ ಅಂಥದ್ದು, ಮಣ್ಣಿನ ಅಂಶ ಬಿಟ್ಕೊಳ್ಳುತ್ತೆ.
ಹಾ
ಜೊತೆಗೆ ನಮಗೆ ಒಂದ್ ಸ್ವಲ್ಪ ಬಂಗಾರ ಹಾಕೊಳ್ಳಿ ಅಂತೀವಿ ನಾವು, ತಾಮ್ರ ಹಾಕಿರ್ತೀವಿ. ಬಂಗಾರ ಯಾಕಪ್ಪ ಅಂದ್ರೆ ಈಗ ಕಿಮೋಥೆರಪಿ ಅಂತಾರಲ್ಲ ಕ್ಯಾನ್ಸರಿಗೆ, ಅದ ಬಂಗಾರದ ನೀರಲ್ಲೇ ಮಾಡೋದು ಕಿಮೋಥೆರಪಿ.
ಹಾ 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 ಹಾ
ಹಂಗಾಗಿ ಆ ಬಂಗಾರದ ಅಯಾನ್ ಬಿಟ್ಕೊಂಡಾಗ ನಮಗೆ ಮುಂದೆ ಕ್ಯಾನ್ಸರ್ ಬರೋ ಅಂತ ಅಂಶಗಳೇನಾದ್ರು ಇದ್ರೆ ಶರೀರದಲ್ಲಿ ಅದು ದೂರ ಮಾಡೋ ಅಂಥದ್ದು.
ಹಾ ಹಾ ಹ್ಮ್
ಈಗಲೂ ನೀವು ಗೂಗಲ್ ಸರ್ಚ್ ಮಾಡಿ what is gold medicine ಅಂತ ಹೊಡೀರಿ, ಅದ್ರ ಹಿಸ್ಟ್ರಿನೇ ಕೊಡುತ್ತೆ.
ಹ್ಮ್ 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 ಸರ್, ಇದು ಬಂಗಾರ ಅಂತಂದ್ರೆ ಯಾವ ತರದ ಬಂಗಾರ ಹಾಕೋಬೇಕು?
ಚಿನ್ನ ಅಂತೀವಲ್ಲ, ಅದೇ ಒಂದ್ ಅರ್ಧ ಗ್ರಾಮ್ ಇದ್ರೂ ನಡೀತೈತಿ, ಸಾಕಷ್ಟೇ.
ಅದನ್ನ ಎಷ್ಟು ಹಾಕ್ಬೇಕು? ಅದು ಎಷ್ಟು ದಿವಸ ಬರುತ್ತೆ?
ಇವು ಯಾವ ಎಷ್ಟು ವರ್ಷ ಆದ್ರೂ ಇರುತ್ತೆ, ಅದೇನ್ ಎಲ್ಲ ಕರಿಗೇನ್ ಹೋಗಲ್ಲ
ಅರ್ಧ ಗ್ರಾಮ್ ಅಲ್ಲ ಸರ್, ಒಂದು 10 ಗ್ರಾಮ್ ಬೇಕಾದ್ರೂ ಹಾಕ್ತಾರೆ. ಇವತ್ತು ಆರೋಗ್ಯ ಮುಖ್ಯ ಬೇಕಾಗಿರೋದು.
ಸರ್. ಇದ್ರೆ ಹಾಕೊಳ್ಳಿ, ಅಷ್ಟೇ ಸಾಕು ಅಯನ್ ಬಿಟ್ಕೊಳ್ಳೋದಕ್ಕೆ.
ಹ್ಮ್
ಅದೇನ್ ಕರ್ಗೇನ್ ಹೋಗಿರೋದಿಲ್ಲ, ಅದ್ರದ್ದು ಅಂಶ ಬಿಟ್ರು ತಾಮ್ರ ಹೆಂಗ್ ಬಿಟ್ಕೊಳ್ಳುತ್ತೋ ಹಾಗಂಗ್ ನಿಧಾನಕ್ಕೆ ಬಿಟ್ಕೊಳ್ತಾ ಇರುತ್ತೆ.
ಹ್ಮ್ ಅಂದ್ರೆ ಚಿನ್ನ ಆರೋಗ್ಯಕ್ಕೆ ಒಳ್ಳೇದು ಅಂತೀರಾ?
ಹೌದು, ಆರೋಗ್ಯಕ್ಕೆ ಒಳ್ಳೇದು ಅಂದ್ರೆ ಈಗಲೂ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ರಿ, ಇಡೀ ವರ್ಲ್ಡ್ ಅಲ್ಲಿ PhD ಮಾಡೋರು ಆರೋಗ್ಯದವರೆಲ್ಲ ಅದ್ರಲ್ಲಿ ಬರ್ದಿದ್ದಾರೆ ಹೇಗೆ ಅನ್ನೋದನ್ನ ನೋಡಿ.
ಹ್ಮ್ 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 ಹ್ಮ್
ಆಮೇಲೆ ಇದು ಫಿಲ್ಟರ್ ಆಗ್ಬೇಕಾದ್ರೆ ಒಂದು ಕಾಟನ್ ಫಿಲ್ಟರ್ ಇರುತ್ತೆ, ಪ್ಯೂರ್ ಕಾಟನ್ದು.
ಹಾ
ಅದರಿಂದ ಆಕ್ಟಿವೇಟೆಡ್ ಚಾರ್ಕೋಲಿಗೆ ಬರುತ್ತೆ.
ಹಾ
Activated charcoal fungus, virus, bacteria, ಮಣ್ಣಿನ ಸ್ಮೆಲ್ಗಳು, ಬಣ್ಣ ಎಲ್ಲ ಹಿಡಿದಿಟ್ಟು ಕಳ್ಸೋ ಅಂಥದ್ದನ್ನ.
ಹ್ಮ್ ಓ, ಇಲ್ಲಿಂದ ಕಳಿಸುತ್ತೆ.
ಹೌದು, ಅಲ್ಲಿಂದ ಕಳಿಸಿ ಇಟ್ಕೊಡುತ್ತೆ.
ಇದೇನು, ಇದು ಹೇಗೆ ಹೇಗಿದೆ, ಇದೇನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಸರ್.
ಇದು ನೀರನ್ನ ನಾವು ಓವರ್ ಟ್ಯಾಂಕ್ ಕನೆಕ್ಟ್ ಮಾಡಿದ್ರೆ, ಹೌದು, ನೀರು ಇಲ್ಲಿ ಇದು ಲಾಕ್ ಆಗುತ್ತೆ ಇಷ್ಟಕ್ಕೆ ಬಂದ್ಬಿಟ್ಟು.
ಇದನ್ನ ಓವರ್ ಟ್ಯಾಂಕ್ ಕನೆಕ್ಟ್ ಮಾಡೋದು ವೈರ್ನ. ಹ್ಮ್
ಅಂದ್ರೆ ತಾಮ್ರದ ಅಯಾನ್ ಬಿಟ್ಕೋಬೇಕು ಅಂದ್ರೆ ಒಂದ್ 6-7 ಅವರ್ ಇರ್ಬೇಕು. ಮತ್ತೆ ತಣ್ಣಗಾಗ್ಬೇಕು ಅಂದ್ರೂ ಕೂಡ 6 ಅವರ್.
ಹ್ಮ್ ಹ್ಮ್ ಹ್ಮ್
ನೀರು ತಣ್ಣಗಾಗ್ಬೇಕಾದ್ರೆ ಆಕ್ಸಿಜನ್ನೇ ಕಾರಣ.
ಹಾ
ಅಂದ್ರೆ ಮಣ್ಣು ಗಾಳಿನ ಎಳ್ಕೊಂಡು ಒಳಗ್ ಕಳಿಸಿದಾಗ ನೀರು ತಣ್ಣಗಾಗುತ್ತೆ, ಆವಾಗ್ಲೇ ಅದು ಆಕ್ಸಿಜನ್ ಇದೆ ಅಂತ.
ಹಾ
ಉದಾಹರಣೆಗೆ ನೋಡಿ, ಆಕ್ಸಿಜನ್ ಅನ್ನೋ ಒಂದ್ ಪದ ನಮ್ಮಲ್ಲಿ ಅಕ್ವೇರಿಯಂ ಇದೆಯಲ್ಲ, ಅಲ್ಲಿ ಮೀನಿಗೆ ನಾವು ಗಾಳಿ ಕೊಡ್ಬೇಕು, ಅದನ್ನೇ ಆಕ್ಸಿಜನ್ ಅನ್ನೋದು.
ಓಕೆ ಓಕೆ. ಹಾ ಹೌದು, ಸರಿ,
ಅದನ್ನ ನಾವು ಇಂಗ್ಲಿಷಲ್ಲಿ ಆಕ್ಸಿಜನ್ ಅಂತಾರೆ, ಕನ್ನಡದಲ್ಲಿ ನಾವು ಪ್ರಾಣವಾಯು ಅಂತ ಹೇಳಿ.
ಪ್ರಾಣವಾಯು, ಹೌದು.
ಅದೇ ಮೀನನ್ನು ತಗೊಂಡು ನೀವು ಕೆರೆಲ್ ಬಿಡ್ರಿ, ನೀರಲ್ಲೆಲ್ಲ ಆಕ್ಸಿಜನ್ ಇರುತ್ತೆ, ಬಾವಿ ಕೆರೆ ಹಳ್ಳದಲ್ಲೆಲ್ಲವ.
ಹ್ಮ್ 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 ಒಂದ್ ನಿಮಿಷ ಮೇಡಮ್.
ಹಿಂದೆಲ್ಲವ ಆ ನೀರ್ ಕುಡಿತಾ ಇದ್ದಿದ್ದಕ್ಕೆ ಅಲ್ವೇ ನಮ್ಮಲ್ಲಿ 100-120 ವರ್ಷ ಯಾವುದೇ ಕಾಯಿಲೆ ಇಲ್ದಂಗ್ ಬದುಕ್ತಾ ಇದ್ದಿತ್ತು.
ಹ್ಮ್ ಹ್ಮ್ ಬದುಕ್ತಿದ್ರು.
ಈ ನೀರ್ ಕುಡಿಯಕ್ ಶುರು ಮಾಡ್ದಲ್ಲೇ ಮಂಡಿ ನೋವು, ಅಲ್ಸರು, ಪೈಲ್ಸು, ಕ್ಯಾನ್ಸರು ಅಂತೇಳಿ ಶುರುವಾದವು.
ಅಂದ್ರೆ ಈಗ ನಾವು ಕುಡಿತಾ ಇರೋ ಫಿಲ್ಟರ್ ನೀರು ಆರೋಗ್ಯಯುತವಾದದ್ದಲ್ಲ.
ಇಲ್ಲ, ಸುಪ್ರೀಂ ಕೋರ್ಟ್ ಮತ್ತೆ ವಿಶ್ವ ಆರೋಗ್ಯ ಸಂಸ್ಥೆ 15 ವರ್ಷದ ಮೇಲಾಗಿದೆ ಬ್ಯಾನ್ ಮಾಡಿ.
ಖಂಡಿತ ನೋಡಿ, ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಹೌದು, ಹಂಗಾಗಿ ಇದನ್ನ ಪರ್ಯಾಯವಾಗಿ ಮಾಡಿದೀವಿ.
ಹ್ಮ್ ಹ್ಮ್
ಇದ್ರಲ್ಲಿ ನೀರ್ ಕುಡಿದ್ರೆ 8 ದಿನದೊಳಗಡೆ ಗ್ಯಾಸ್ಟ್ರಿಕ್ ಇರಲ್ಲ. ಈಗ 8 ದಿನದ ಒಳಗಡೆನೆ ಗ್ಯಾಸ್ಟ್ರಿಕ್ ಬರಲ್ಲ, ಇದ್ದಿದ್ದು ವಾಸಿ ಆಗುತ್ತೆ.
ಏನ್ ಸರ್? ಗ್ಯಾಸ್ಟ್ರಿಕ್ ಇರೋ ಇದ್ದದ್ದು ವಾಸಿ ಆಗುತ್ತೆ, ಗ್ಯಾಸ್ಟ್ರಿಕ್ ಬರಲ್ಲ.
ಹೌದು, ಬರಲ್ಲ.
ಹಾ ಹಾ ಹಾ
ಆಮೇಲೆ ನಮ್ಗೆ ಏನಾದ್ರು ಸಡನ್ ಆಗಿ ಶೀತ ನೆಗಡಿ ಏನಾದ್ರು ಆಯ್ತು ಅಂದ್ರೆ 1 ಲೀಟರ್ ಇದ್ರು ನೀರನ್ನ ಅರ್ಧ ಲೀಟರ್ ವರೆಗೂ ಕುದಿಸ್ಕೊಂಡು ನೀವು 150-200 ml ಕುಡೀರಿ, ವಿತ್ ಇನ್ ಸೆಕೆಂಡಿಗೆ ಕೆಮ್ಮು ನೆಗಡಿ ಶೀತ ಎಲ್ಲ ವಾಸಿ ಆಗುತ್ತೆ.
ಹ್ಮ್ ಹಾ
ಅದಕ್ಕೆ ಹಿಂದೆಲ್ಲವ 1 ಲೀಟರ್ನ ಕಷಾಯನ ಅರ್ಧ ಲೀಟರ್ ಕುದಿಸ್ಕೊಂಡ್ ಕುಡೀರಿ ಅಂದ್ರಲ್ಲ, ಅದೇ ಉದ್ದೇಶ.
ಓ ಕರೆಕ್ಟ್ ಕರೆಕ್ಟ್.
ನೀವು ಏನ್ ಕಷಾಯಕ್ಕೆ ಬೇರೆ ಏನು ಹಾಕಬೇಡಿ, ನೀರೊಂದು ಕುದಿಸ್ಕೊಂಡ್ ಕುಡೀರಿ, ನಿಮ್ಗೆಲ್ಲ ಎಲ್ಲದು. ಅಸಿಡಿಕ್ ಶರೀರ ಇದು.
ಹ್ಮ್ ಹ್ಮ್ ಒಂದ್ ನಿಮಿಷ.
ಆ ಕುದಿಸಿದಾಗ pH ಅನ್ನೋದು ಜಾಸ್ತಿ ಆಗಿರುತ್ತಲ್ಲ, ಇದನ್ನ ಶರೀರದ ಲೆವೆಲ್ ತಗೊಳುತ್ತೆ, ಅವಾಗ ಶರೀರ ಆರಾಮಾಗುತ್ತೆ.
ಹಾ ಹಾ ಸರ್, ಇದು ಆವಿಷ್ಕಾರ ಯಾರು ಮಾಡಿರೋದು, ಏನು ಇದೇನು?
ಇಲ್ಲ, 2007 ಪತ್ರಿಕೆಯಲ್ಲಿ ಬಾಟಲಿಯ ನೀರು ಬೇಡ ಅಂತ ಬಂದತ್ತು.
ಹ್ಮ್
ಅವಾಗಿಂದ ನೀರಿನ ಪ್ರಯತ್ನ ಪಟ್ಕೊಂಡು ಆರ್ಡರ್ ಮಾಡ್ಬೇಕು ಅಂತೇಳಿ ಮಾಡಿದ್ದೇವೆ.
ಹ್ಮ್
ನನಗೀಗ ಈಗ ಈ ತಿಂಗಳು 13 ಬಂದ್ರೆ 60 ವರ್ಷ.
ಹಾ 60ರಂಗೆ ಕಾಣ್ರವಲ್ಲ ನೀವು.
ಒಂದು ವ್ಯಾಕ್ಸಿನ್ ತಗೊಂಡಿಲ್ಲ ಇದುವರೆಗೂ, ಒಂದ್ ಮಾತ್ರೆ ನುಂಗಿಲ್ಲ, ಒಂದ್ ಟ್ಯಾಬ್ಲೆಟ್ಸ್ ಇಲ್ಲ, ಒಂದ್ ಹಾಸ್ಪಿಟ್ಲ್ಗೆ ಯಾವತ್ತೂ ಹೋಗಿಲ್ಲ.
ಹಾ
ಹೊಟ್ಟೆ ನೋವು ಯಾವ್ದು, ವಾಂತಿ ಭೇದಿ ಯಾವ್ದು ಅಂತ ನನಗೆ ಗೊತ್ತಿಲ್ಲ.
ಹಾ
ಯಾಕೆಂದ್ರೆ ಹಿಂದೆಲ್ಲ 120 ವರ್ಷ ಬದುಕ್ಬೇರೆ ಎರಡು ಜೀವ ಇದ್ದು ಕೇಳಿದೀರಾ?
ಎರಡು ಜೀವನ.
ರಾತ್ರಿ ಅದ್ ದೊಡ್ಡ ಜೀವ ಆಗೈತೆ, ಇನ್ನೊಂದ್ ಐತೆ ಅಂತೇಳಿ ಹೇಳೋರು, ಕೇಳಿದೀರಾ?
ಹಾ ಓಹೋ, ದೊಡ್ಡ ಜೀವ ಓಟಾಗದೆ ಅಂತ. ಹ್ಮ್
ಅದು 3 ದಿನ ಆದ್ರೂ ಪುಕ್ಕ ಪುಕ್ಕ ಅನ್ನೋದು. ಯಾಕೆ? ಈ ನೀರ್ ಕುಡ್ದು.
ಹ್ಮ್ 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 ಹ್ಮ್
ಈಗೇನಂತೀವಿ, ಏ ಯಾವನು ನಾನು ಟೀ ಕುಡ್ದು ಇದೇನ ಹಿಂಗಂತೀಯ ಅಂತಾರೆ. ನೀರ್ ಮ್ಯಾಗ್ಲು ಗುಳ್ಳೆ ಅಂತ.
ಹ್ಮ್ ಹ್ಮ್
ಈಗ ಹಿಂದೆಲ್ಲವ ನಮ್ಮ ಅಜ್ಜಿದೆ ಪ್ರಾಣವ ಹೋಗ್ದಲೆ ಎಲ್ಲಾ ರೈತರು ಬಂದ್ ಜನ ಎಲ್ಲ ಬಂದ್ ಕೂತ್ಕೊಂಡಾರಲ್ಲ, ಯಾವಾಗ ಹೋಗುತ್ತೆ ಯಾವಾಗ ಹೋಗುತ್ತೆ ಅಂತ ದೇವ್ರನ್ ಕೇಳೋರು, ಭಗವಂತ ಯಾವಾಗ ಬರ್ತಾನೆ ಅಂತವ ಕರ್ಕೊಂಡು ಹೋಗಕ್ಕೆ.
ಹ್ಮ್ ಓಕೆ. ಹಾ ಕರ್ಕೊಂಡು ಹೋಗೋದಕ್ಕೆ.
ಈಗ ಹಂಗಲ್ಲ, ರೋಡ್ ಸೈಡ್ ಅಲ್ಲಿ ವೆಹಿಕಲ್ ಅಲ್ಲಿ ಜವರಾಯಿ ಕದ್ ಕೂತದ್ನಂತ ಅವನ್ ಪ್ರಾಣ ತಗೊಂಡೋಕೆ ದೇವ್ರ ಮೇಲೆ ಈಗ ಸುಳ್ಳು ಹೇಳ್ತಾವ್ರ ಜನ, ದೇವ್ರ ಮೇಲೆ ಹೇಳೋದು.
ಹ್ಮ್ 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 ಕದ್ದು ಗುದ್ದದಂತೆ. ಇವ್ರು ಮಾಡಿರೋ ತಪ್ಪಿಗೆ ದೇವ್ರ ಮೇಲೆ. ಹಾ ಹಾ
ಇಂಥವೆಲ್ಲ ಇದಾವೆ. ಅದಕ್ಕೆ ಆರೋಗ್ಯವಾಗಿ ಇರ್ಬೇಕು ಅಂದ್ರೆ
ಅಂದ್ರೆ ಸರ್, ಈಗ ನಿಮ್ಗೆ ಯಾವುದೇ ಒಂದು ಸಾಮಾನ್ಯ ಸಮಸ್ಯೆಗಳು ಯಾವುದು ಕಾಡಿಲ್ಲ ಅಂತ ಹೇಳಿದ್ರಲ್ಲ, ಅಂದ್ರೆ ನೀವು ಆರೋಗ್ಯಯುತವಾದಂತ ವಸ್ತುಗಳನ್ನ ತಿಂತಿರೋದ್ರಿಂದ, ಸೇವನೆ ಮಾಡ್ತಿರೋದ್ರಿಂದ
ಸತ್ಯ. ತಿನ್ನೋದ್ಕಿಂತಲೂ ನೀರ್ ಬಹಳ ಮುಖ್ಯ. ಯಾಕೆಂದ್ರೆ 90% ಇದೆ ನೀರು ಶರೀರದಲ್ಲಿ.
ದ್ರವ ರೂಪನೇ ಜಾಸ್ತಿ ಅದಕ್ಕೆ ಬೇಕಾಗಿರೋದು.
ಹೌದು, ಅದು ನೀರು ಈ ಶರೀರನ ಶುದ್ಧ ಇಡ್ಬೇಕು ಅಂದ್ರೆ ನೀರೇ ಕಾರಣ ಆಹಾರಕ್ಕಿಂತಲೂ.
ಇದನ್ನ ಆಫ್ ಮಾಡೋಣ. ಹಾ ಹೇಳಿ ಹೇಳಿ ಸರ್, ಹೋಗಿ ಒಂದ್ ನಿಮಿಷ. ಹ್ಮ್
ಹಾಗಾಗಿ ನೀರು ನಮ್ಗೆ ಬಹಳ ಉತ್ತಮ ಆಗಿದೆ, ಆರೋಗ್ಯಕ್ಕೆ ಬೇಕಾಗಿದ್ದು ಮೊದಲನೇದೇ ನೀರು ಆಹಾರಕ್ಕಿಂತನೂ.
ಹ್ಮ್ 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 ಇದನ್ನ ಹೇಗೆ ಎಲ್ಲಿ ತಗೋಬೇಕು, ಯಾವ ತರ ಎಲ್ಲಿ ಫಿಕ್ಸ್ ಮಾಡ್ಕೋಬೇಕು?
ಇದನ್ನ ಕಾಂಟ್ಯಾಕ್ಟ್ ಮಾಡೋದಾದ್ರೆ ನಮ್ಮೊಟ್ಟಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾಗುತ್ತೆ. ತಮ್ಮ ನಂಬರ್ ಕೊಟ್ರೆ ನಾನ ಹೇಳಿರೋದಲ್ದೆ ಬೇರೆ ಬೇರೆ ಹೇಳಿರಲ್ಲ ನೀರಿನ ಬಗ್ಗೆ, ಅದನ್ನ ಕಳ್ಸ್ಕೊಡ್ತೀವಿ.
ಹಾ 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 ಹಾ
ನಮ್ದು ಕಾಂಟ್ಯಾಕ್ಟ್ ಇದಿದೆ,
ಏನ್ ಸರ್ ಇದು? ಪ್ರಾಣವಾಯು ಕುಂಭ.
ಕುಂಭ ಅಂತ ಹೇಳಿ ಇದಕ್ಕೆ ನೇಮ್ ಇಟ್ಟಿರೋದು ಕುಂಭ.
ಪ್ರಾಣವಾಯು ಕುಂಭ ಅಂದ್ರೆ ಆಕ್ಸಿಜನ್ ಕುಂಭ.
ಹೌದೌದು,
ಪ್ರಾಣವಾಯು ಅಂತಂದ್ರೆ ಎಲ್ರಿಗೂ ಒಂಥರ ಗಾಬರಿ ಆಗುತ್ತೆ, ಏನು ಹೊಸ ಪದ ಅಂತ.
ಇಂಗ್ಲಿಷಲ್ಲಿ ಆಕ್ಸಿಜನ್ ಅಂತ, ಕನ್ನಡದಲ್ಲಿ ಪ್ರಾಣವಾಯು ಅಂತ ಅದು.
ಹಾ ಹಾ ಸರ್, ಇದು ಎಷ್ಟು ರೂಪಾಯಿ? ಇದನ್ನ ಎಲ್ಲಿ ಫಿಕ್ಸ್ ಮಾಡ್ಕೋಬೇಕು? ಇದನ್ನ ಯಾವ ತರ ಮೇಂಟೈನ್?
ಅಂದ್ರೆ ಓವರ್ ಟ್ಯಾಂಕ್ ನೀವು ಅಕ್ವಾಗಾರ್ಡ್ ತರ ಫಿಟ್ ಮಾಡ್ತೀವಿ ಅಂದ್ರೆ ಹಿಂಗ್ ಮಾಡ್ಬೋದು.
ಅಂದ್ರೆ ಅಡಿಗೆ ಮನೆಯಲ್ಲಿ ಡೈರೆಕ್ಟ್ ಆಗಿ ಬರೋ ನೀರ್ನೇ, ಈ ಯಾವ್ದು ಫಿಲ್ಟರ್?
ಹೌದು ಹೌದು, ಕೊಳಾಯಿ ಇಟ್ಕೊಂಡಿರ್ತೀರಲ್ಲ ಅಲ್ಲಿಗೆ ಮಾಡ್ಬೋದು. ನಾವ್ ಹಾಕೊಡ್ತೀವಿ. ಆಮೇಲೆ 5ರಿಂದ 6 ತಿಂಗಳಿಗೆ ಎರಡು ಫಿಲ್ಟರ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಇವೆರಡು ಫಿಲ್ಟರ್ ಏನಿದೆ? ಎರಡು ಏನಕ್ಕೆ ಇಟ್ಟಿದ್ದೀರಾ ಈ ತರ?
ಒಂದ್ರಲ್ಲಿ ಕಾಟನ್ ಫಿಲ್ಟರ್ ಇರುತ್ತೆ.
ಕಾಟನ್ ಫಿಲ್ಟರ್ ಅಂದ್ರೆ ಸ್ವಲ್ಪ ಓಪನ್ ಮಾಡ್ತೀರಾ?
ನೀರಲ್ಲಿ
ಅದು ಓಪನ್ ಮಾಡೋಕ್ಕಾಗಲ್ಲ, ಮಾಡಿ.
ಇಲ್ಲ ಮಾಡ್ತೀವಿ ನೋಡಿ, ಎಕ್ಸ್ಟ್ರಾ ಇಟ್ಟಿದೀವಿ.
ಹ್ಮ್ ಹ್ಮ್ ಹಾ ಹಾ ಹಾ
ಇದು ಇದ್ರೊಳಗಡೆ ಇರುತ್ತೆ. ನೀರಲ್ಲಿ ಬಂದಂತ ಅಂಶನೆಲ್ಲವ ಮಣ್ಣು ಏನಾರು ಇದ್ರೆ ಇದು ಕಸನೆಲ್ಲ ಹಿಡಿದು ಇಟ್ಕೊಂಡು
ಇರೋ ಒಂದ್ ನಿಮಿಷ ಮಾತಾಡ್ತಾ ಇದ್ದೀವಿ ಅಕ್ಕ, ಒಂದ್ ನಿಮಿಷ ತಡ್ರಿ, ಇನ್ನೊಂದ್ ಸರಿ ಹೇಳಿ ಸರ್. ಹಾ, ಹೇಳಿ ಸರ್. ಸರ್,
ಕಾಟನ್ ಇಂದವ ಆಕ್ಟಿವೇಟೆಡ್ ಚಾರ್ಕೋಲಿಗೆ ಬರುತ್ತೆ. ಇದು ಆಕ್ಟಿವೇಟೆಡ್ ಚಾರ್ಕೋಲ್, ಇದು ಇದ್ರೊಳಗಿರುತ್ತೆ.
ಇಲ್ಲಿ ಕಾಟನ್ ಇರುತ್ತೆ, ವೈಟ್ ಕಾಟನ್ ತೋರಿಸಿ ಅದು ಇನ್ನೊಂದ್ಸರಿ. ಇದ್ರೊಳಗಡೆ ವೈಟ್ ಕಾಟನ್ ಇಟ್ಟಿರ್ತೀರಾ, ಇದೇನ್ ಕೆಲಸ ಮಾಡುತ್ತೆ?
ಕಾಟನ್ ಫಿಲ್ಟರ್ ಇರುತ್ತೆ.
ಯಾವ ತರ ಕೆಲಸ ಮಾಡುತ್ತೆ?
ಇದು ಮಣ್ಣಲ್ಲಿ ಬಂದಂತ ಮಣ್ಣಿನ ಅಂಶ, ಧೂಳು ಕಸನೆಲ್ಲ ಹಿಡಿದಿಟ್ಕೊಂಡು ಆಕ್ಟಿವೇಟೆಡ್ ಚಾರ್ಕೋಲ್.
ಹಾ ಹಾ ಇದು ಇದರಲ್ಲಿ ಈ ಬಾಕ್ಸ್ ಅಲ್ಲಿ ಹಾಕಿರ್ತೀರಾ?
ಹೌದೌದು, ಇದು ಆಕ್ಟಿವೇಟೆಡ್ ಚಾರ್ಕೋಲ್ ಅಂತ ಇರುತ್ತೆ.
ಈ ಬಾಕ್ಸ್ ಏನ್ ಕೆಲಸ ಮಾಡುತ್ತೆ? Activated charcoal.
Charcoal ಇದ್ರ ಕೆಲಸ ಏನು ಅಂದ್ರೆ fungus, virus, bacteria, bleaching powder, ನೀರಲ್ಲಿ ಸ್ಮೆಲ್ ನೆಲ್ಲ ಹಿಡಿದಿಟ್ಕೊಂಡು ಕಳಿಸ್ಕೊಡೋ ಅಂತ ಗುಣ ಈ ಆಕ್ಟಿವೇಟೆಡ್ ಚಾರ್ಕೋಲಿಗೆ ಹೋದೆ.
ಇಲ್ಲಿ ಎಷ್ಟು ತರ ಶುದ್ಧೀಕರಣ ಆಗುತ್ತೆ ನೀರು.
ಹೌದು, ನೀವು ಗೂಗಲ್ ಸರ್ಚ್ ಮಾಡಿ ಆಕ್ಟಿವೇಟೆಡ್ ಚಾರ್ಕೋಲ್ ಅಂತ ಹೇಳಿ ಹೊಡೆದ್ಬಿಟ್ರೆ ಇದೆಲ್ಲವ ಬೇರೆ ಬೇರೆ ಸೈಂಟಿಸ್ಟ್ಗಳು ಹೇಳಿದ್ದಾರೆ ಇದ್ರ ಬಗ್ಗೆ.
ಹಾ ಹಾ ಅಂದ್ರೆ ಇದು ಯಾವ್ದೇ ಕಣ್ಣ ಮುಚ್ಚಾಲೆ ಇಲ್ಲ, ಗೂಗಲ್ ಆಲ್ರೆಡಿ ಇದೆ.
ಇಲ್ಲ ಇಲ್ಲ, ಹೌದೌದು ಇದೆ.
ಹ್ಮ್ ಹ್ಮ್
ಆಮೇಲೆ ಈಗಿನ ಕಾರ್ಗಳಲ್ಲಿ ಹಿಂಗೆ ಆಕ್ಟಿವೇಟೆಡ್ ಚಾರ್ಕೋಲ್ ಇಟ್ಟಿದ್ದಾರೆ. ಕಾರಲ್ಲಿ ಏನಾದ್ರು ಸ್ಮೆಲ್ ಬಂದ್ರೆ ಅದು ಅಬ್ಸರ್ವ್ ಮಾಡುತ್ತೆ ಅಂತೆ.
ಹೌದು, ಕಾರ್ ಮುಂದೆನೆ ಇಟ್ಟಿರ್ತಾರೆ. ಹೌದೌದು. ಓ ಕರೆಕ್ಟ್, ಒಂದ್ ರೀತಿ ಚಿಪ್ ತರ, ಒಂದ್ ರೀತಿ ಪ್ಯಾಕೆಟ್ ತರ ಇಟ್ಟಿರ್ತಾರೆ.
ಇದೇ ಆಕ್ಟಿವೇಟೆಡ್ ಚಾರ್ಕೋಲ್, ಅದನ್ನ ಇದ್ರೊಳಗೆ ಇಟ್ಟಿರ್ತೀವಿ.
ಹಾ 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 ಹಾ
ಇದು ಒಂದ ನೀರ್ ಮೇಲೆ ಡಿಪೆಂಡ್ ಆಗುತ್ತೆ. ನೀರ್ ಏನಾದ್ರು ಜಾಸ್ತಿ ಡಸ್ಟ್ ಇತ್ತು ಅಂದ್ರೆ ಒಂದ್ 5-6 ತಿಂಗಳು ಚೇಂಜ್ ಮಾಡಿ ಕೊಡೋ ಅಂತದ್ದು.
ಹಾ ಅಂದ್ರೆ ಇದು ಬೇಗ ಬೇಗ ಸೇಮ್ ಹೋಗುತ್ತೆ ಇದು, ನೀರು ಕಲುಷಿತ ನೀರಿದ್ರೆ.
ಹೌದೌದು, ನೀರಿದ್ರೆ ಇದೇ ತೆಗಿಯಂತದ್ದು ಎಲ್ಲದು.
ಹಾ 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 ಹ್ಮ್ ಹ್ಮ್ ಈ ತರ ಇದನ್ನ ಹೇಗೆ ಅಂದ್ರೆ ಮನೆಯಲ್ಲೆಲ್ಲ ಬಳಸ್ಕೋಬಹುದು ಸರ್? ಯಾರು ಒಂದ್ ಮನೆಗೆ ಒಂದ್ ಬೇಕು ಸಾಕಾಗುತ್ತಾ?
ಮನೆಯಲ್ಲೂ ಬಳಸ್ಬೋದು ಸರ್, ಅಡ್ಗೆನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ.
ಇದನ್ನ ನಾವು ಮನೇಲಿ ಫಿಲ್ಟರ್ ಎಷ್ಟೋ ಮನೆಗಳಲ್ಲಿ ಬಳಸ್ತಾ ಇದ್ದಾರೆ. ಆ ಫಿಲ್ಟರ್ ನೀರು ಸುದ್ದಿ ಅಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದೆ, ಆದ್ರೂ ಕೂಡ ಜನ ಕುಡಿತಾ ಇದ್ದಾರೆ.
ಹೌದು,
ಆಮೇಲೆ ಈ ಫಿಲ್ಟರ್ ಇದು ಬಾಟ್ಲಿಗಳಲ್ಲಿ ಕುಡಿತಾರಲ್ಲ, ಅವ್ಯಾವ ಶುದ್ಧ ಅಲ್ಲ, ಕಂಪ್ನಿಗಳ ಹೆಸರು ಹೇಳೋದು ಬೇಡ.
ಶುದ್ಧ ಅಲ್ಲ. ಅದನ್ನ 2007 ಪತ್ರಿಕೆಯಲ್ಲಿ ಬಂದಿತ್ತು, ಬಾಟಲಿಯ ನೀರು ಬೇಡ ಅಂತ ಹೇಳಿ.
ಅದು ಯಾವ ಕೂಡ ಕಂಪ್ನಿ ಒಳ್ಳೇದಲ್ಲ, ಎಷ್ಟೋ ಕಂಪ್ನಿಗಳಿದೆ.
ಒಳ್ಳೇದಲ್ಲ. ನಾನು ಎಷ್ಟೋ ಇದಾವೆ, ಅದ್ರಲ್ಲೆಲ್ಲ ಅಸಿಡಿಕ್ ವಾಟ್ರು, ಬೇರೆ ಬೇರೆ ಖನಿಜಗಳು ಇರ್ತವೆ ಅಂತ ಹೇಳಿದ್ದಾರೆ.
ಹ್ಮ್ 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 ತುಂಬಾ ಲವಣಾಂಶಗಳನ್ನ ಆಡ್ ಮಾಡಿರ್ತಾರೆ ಅಂತ ಹೇಳ್ತಾರೆ, ಹಂಗಾದ್ರೂ ಅದು ಎಫೆಕ್ಟ್ ಆಗುತ್ತಾ ಬಾಡಿ?
ಹಂಗ ಜಾಸ್ತಿ ಶರೀರಕ್ಕೆ ಜಾಸ್ತಿ ಆದ್ರೆ ಆಗುತ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಆ್ಯಡ್ ಮಾಡಿದ್ರೆ ಎಕ್ಸ್ಟ್ರಾವ ನಮ್ ಶರೀರಕ್ಕೆ ಎಷ್ಟು ಬೇಕೋ ಅಷ್ಟು ತಗೋಣ ಅಂತದನ್ನ ಮಾಡಿ ಕಳ್ಸೋದೇ ಮಣ್ಣಿನ
ಒಂದು ಗುಣ.
ಗುಣ ಇದು.
ಹ್ಮ್ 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 ಇದನ್ನ ಮನೇಲಿ ಫಿಕ್ಸ್ ಮಾಡ್ಕೋಬೇಕು ಅಂದ್ರೆ ಇದಕ್ಕೆಲ್ಲ ಸ್ಟ್ಯಾಂಡ್ ತರ ಏನಾದ್ರು ನೀವೇ ಸೆಟಪ್ ಮಾಡ್ಕೊಡ್ತೀರಾ?
ಹೌದು, ಇದೇನೆ ಸ್ಟ್ಯಾಂಡು.
ಸ್ವಲ್ಪ ತಿರುಗಿಸಿ ಸರ್, ಅದನ್ನ ತಿರುಗಿಸಿ.
ಇದೇನಿದೆಯಾ ಇದೇ.
ಈಗ ಆ ಕಡೆ ತಿರ್ಗಿಸ್ಕೊಳ್ಳಿ, ನಿಮ್ ಕಡೆ ತಿರ್ಗಿಸ್ಕೊಳ್ಳಿ, ಉಲ್ಟಾ ಉಲ್ಟಾ ತಿರ್ಗಿಸಿ. ಓ, ಈ ತರ ಜಸ್ಟ್ ಹ್ಯಾಂಗರ್ ತರ ಹೋಗಿ ಲಾಕ್ ಮಾಡ್ಕೊಬಿಡೋದು ಅಷ್ಟೇ ಇದನ್ನ.
ಹೌದೌದು, ಇಲ್ಲಿ ಸ್ಕ್ರೂ ಹಾಕಿ ಲಾಕ್ ಮಾಡ್ತೀವಿ.
ಓ, ಎಲ್ಲ ರೆಡಿ ಇದೆ ನಿಮ್ಮ ಹತ್ರ.
ಹೌದು, ಇದು ಸ್ಟ್ಯಾಂಡ್ ರೆಡಿ ಇದೆ.
ಜಸ್ಟ್ ಇದನ್ನ ತಗೊಂಡೋಗಿ ಫಿಕ್ಸ್ ಮಾಡೋದು ಅಷ್ಟೇ ನಾವು ಮನೆಗೆ.
ಬರೀ ಇದನ್ನ ಅಷ್ಟೇ ಫಿಟ್ ಮಾಡೋದು ನಿಮ್ಮ ಟ್ಯಾಂಕಿಗೆ, ಕೊಳಾಯಿಗೆ ಫಿಟ್ ಮಾಡಿದ್ರೆ.
ಹ್ಮ್ ಹ್ಮ್ ಇದು ನಿಜವಾದ ಮಡ್ಕೆನೆ ಸರ್ ಇದು?
ಹೌದು ಸರ್, ಇದು ಸಾಯಿಲ್ ಟೆಸ್ಟ್ ಮಾಡಿ ಮಾಡಿರೋದು. ಮಣ್ಣನ್ನ ಪರೀಕ್ಷೆ ಮಾಡಿ ಇದ್ರಲ್ಲಿ ಏನೇ ಅಂಶ ಇದೆ ಅಂತ ಹೇಳಿ
ಇದ್ರ ಮಣ್ಣನ್ನು ಕೂಡ ಸೂಕ್ತವಾದ ಮಣ್ಣನ್ನೇ ಮಾಡಿದ್ದೀರಾ?
ಹೌದೌದು.
ಹಾ ಹಾ ಹಾ
ವಿಶೇಷವಾಗಿರೋ ಮಣ್ಣಿದು, ಎಲ್ಲ ಮಣ್ಣು ಅಲ್ಲ. ಅದಕ್ಕೆ ಕೆಲವರು ಬೆಳ್ಳಗಿರುತ್ತೆ ಅಂತೇಳಿ ಕೆಲವರು ಬಣ್ಣ ಹೊಡಿತಾರೆ. ನಾವಿದು ಈ ಮಣ್ಣಿನ ಗುಣಕ್ಕೆ ಈ ಕಲರ್ ಬಂದಿರೋದು.
ಅದೇ, ಅದು ಮಣ್ಣಿನ ಕಲರ್, ಅದು ನಿಜವಾದ ಮಣ್ಣಿನ ಕಲರ್.
ಕಲರ್.
ಇದನ್ನ ತಗೊಂಡೋಗಿ ಮನೇಲಿ ಫಿಕ್ಸ್ ಮಾಡ್ಕೋಬಹುದು.
ಮಾಡ್ಕೋಬಹುದು.
ಇದು ನೀವು ನೀರಿನ ಆಧಾರದ ಮೇಲೆ ಎಷ್ಟು ತಿಂಗಳು ಒಂದ್ಸರಿ ಇದನ್ನ ಫಿಲ್ಟರ್ಗಳು ಚೇಂಜ್ ಮಾಡ್ಬೇಕು ಅಂದ್ರೆ?
ನೀರಿನ pH, TDS ಬರುತ್ತಲ್ಲ, ಆ ಆಧಾರದ ಮೇಲೆ ಇದನ್ನ
ಈಗ ನೀವು ಫಿಕ್ಸ್ ಮಾಡ್ಕೊಡ್ತೀರಲ್ಲ, ಅವಾಗ್ಲೇ ಚೆಕ್ ಮಾಡ್ಬಿಟ್ಟು ಹೇಳ್ಬೋದು.
ಅವಾಗ್ಲೇ ಚೆಕ್ ಮಾಡಿ, ನಮ್ಮ ಹತ್ರ TDS pH meter ಇದೆ, ಅವಾಗ್ಲೇ ಚೆಕ್ ಮಾಡಿ ಹೇಳ್ತೀವಿ.
ಈಗ ಎಷ್ಟೋ ಇದು ವಾಷಿಂಗ್ ಮಿಷಿನ್ಗಳಲ್ಲಿ ಕೂಡ ಗಡಸು ನೀರು ಬಂದಿದ್ದಕ್ಕೆ ಇಷ್ಟು ತಿಂಗಳು ಒಂದ್ಸಾರಿ ಅದನ್ನ ಚೇಂಜ್ ಮಾಡಬೇಕು ಅಂತೇಳಿ ಚೇಂಜ್ ಮಾಡಿಸ್ತಾರೆ. ಒಂಥರ ಟ್ಯಾಪ್ಗಳು ಚೇಂಜ್ ಮಾಡ್ತಾರೆ. ಈ ಕುಡಿಯೋ ನೀರಿಗೂ ಕೂಡ ಈ ತರ ಚೇಂಜ್ ಮಾಡ್ಬೇಕು ಅವಾಗ ಅವಾಗ.
ಚೇಂಜ್ ಮಾಡ್ಬೇಕು. ನಾನು ನಮ್ಮ ಮನೇಲಿ ಓವರ್ ಟ್ಯಾಂಕಿಗೂ ಫಿಲ್ಟರ್ ಹಾಕಿದ್ದೀನಿ, ಸೊಂಪಿಗೂ ಹಾಕೊಂಡಿದ್ದೀನಿ.
ನೀವು ಬುದ್ಧಿವಂತರು ಬಿಡಿ.
ಟಾಯ್ಲೆಟ್ ಕೂಡ ಇವತ್ತು ಫಿಲ್ಟರ್ ನೀರ್ ಬರ್ತಾ ಇದೆ.
ಟಾಯ್ಲೆಟ್ಗೂ ಫಿಲ್ಟರ್ ನೀರು ಬಳಸ್ತಿರುವಂತ ಬುದ್ಧಿವಂತರು ನೀವು.
ನಮ್ಮ ಮನೇಲಿ ಇದೆ, ಬೇಕಾದ್ರೆ ಬಂದು ನೋಡ್ಬೋದು.
Okay,
ಮತ್ತೆ ಫ್ರಿಡ್ಜ್ ಮಾಡಿದೀವಿ ಮಣ್ಣಲ್ಲಿ. ಮತ್ತೆ ಓವರ್ ಟ್ಯಾಂಕು ಕೂಡ ಮಣ್ಣಿಂದೇ ಹಾಕ್ಬೇಕು ಅಂತ ಹೇಳಿ. ಯಾಕೆಂದ್ರೆ 80% ಕ್ಯಾನ್ಸರ್ ಬರುತ್ತೆ ಅನ್ನೋದು ಕೂಡ ಈಗ ಹೇಳ್ತಾ ಇದ್ದಾರೆ ಕ್ಯಾನ್ಸರ್ ಹಾಸ್ಪಿಟಲ್ ಅವರೆಲ್ಲರೂ, ಪ್ಲಾಸ್ಟಿಕ್ ಇಂದವ.
ಹೌದು.
ಈ ಓವರ್ ಟ್ಯಾಂಕ್ ಅಲ್ಲಿ ಬಿಸಿಲಿಗೆಲ್ಲ ಕಾದು ನೀರ್ ಮುಖಾಂತರ ಪ್ಲಾಸ್ಟಿಕ್ ಬರುತ್ತೆ, ಮತ್ತೆ ಅದು ಗಾಳಿಗೂ ಆಚೆ ಹೋಗಿ ವಾತಾವರಣದಲ್ಲಿ ಪ್ಲಾಸ್ಟಿಕ್ ಅಂಶನೇ. ಇಡೀ ಬೆಂಗಳೂರಲ್ಲಿ ನೋಡ್ಬಿಟ್ರೆ ಎಷ್ಟು ಬರೀ ಬಿಲ್ಡಿಂಗ್ಗಳು ಕಾಣ್ತವೆ. ಅದೆಲ್ಲ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಣ್ಣಿಂದ ಕೂಡ ಓವರ್ ಟ್ಯಾಂಕ್ ಮಾಡ್ತಾ ಇದೀವಿ.
ಅಯ್ಯೋ, ಎಷ್ಟು ಹೊಗೆ. ಮಣ್ಣಿನ ಇದನ್ನು ಕೂಡ ಟ್ಯಾಂಕ್ ಅದು ಆಗುತ್ತೆ ಸರ್, ಆಗಿದೆ ಆಲ್ರೆಡಿ?
ನಾವು ಪ್ರಾಯೋಗಿಕ ಮಾಡ್ಕೊಂಡಿದೀವಿ, ಮುಂದೆ
ನೀವು ಬಳಸ್ತಾ ಇದ್ದೀರಾ?
ಇಲ್ಲ, ಈಗ ಅದಕ್ಕೆ ಏನ್ ಬೇಕಾ ಸದ್ಯತೆಗೆ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡಿದೀವಿ. ಮುಂದಿನ ದಿನದಲ್ಲಿ ಆಗುತ್ತೆ ಅನ್ನೋದು ನಮಗೆ ಪೈಲಟ್ ಪ್ರಾಜೆಕ್ಟ್ ಅಂತಾರಲ್ಲ, ಅದ್ರಲ್ಲಿ ಸಿಕ್ಕಿದೆ.
ಇದು ತಗೋಬೇಕು ಅಂದ್ರೆ ಎಷ್ಟು ರೇಟ್ ಎಷ್ಟಾಗುತ್ತೆ ಸರ್?
ಸರ್, ಈಗ ಬೆಂಗಳೂರಲ್ಲಿ ಒಂದು 6,500 ಹಾಕಿದೀವಿ.
ಬೆಂಗಳೂರಲ್ಲಿ 6,500 ಸಿಗ್ತಾ ಇದೆ.
ಆಚೆ ಕಡೆಗೆ ಒಂದು 7,000, 7.5ಏನೋ.
ಈಗ ಕೆಲವು ಕಡೆ ರೋಡ್ ಸೈಡ್ ಅಲ್ಲೆಲ್ಲ ಈ ತರ ಇದು ಮಣ್ಣಿನ ಮಡಕೆಗೆ ಈ ತರ ಕೊಡ್ತಾರೆ. ಬೇಸಿಗೆ ಟೈಮಲ್ಲಿ ಎಲ್ಲರೂ ಕೂಡ ತಗೋತಾರೆ. ಆದ್ರೆ ಇಲ್ಲಿ ಪ್ಲಾಸ್ಟಿಕ್ ನಲ್ಲಿ ಹಾಕಿರ್ತಾರೆ. ಆದ್ರೆ ನೀವು ಸ್ಟೀಲ್ನೇ ಬಳಸಿದಿರಿ.
ನಾವು ಬ್ರಾಸು ಹಾಕಿರೋದ್ರಿಂದ ಬ್ರಾಸ್ ಅಂಶನೂ ಬೇಕು ನಮಗೆ. ಮತ್ತೆ ಏನಾದ್ರು ಡ್ಯಾಮೇಜ್ ಆದ್ರೂ ಬರೀ ಇದ್ರದ್ದು ಅವಾಗ ಕಡಿಮೆ ರೇಟ್ ಆಗುತ್ತೆ. ಇದು ಯಾವಾಗ್ಲೂ ಉಳ್ದಿರುತ್ತೆ. ಪ್ಲಾಸ್ಟಿಕ್ ಮತ್ತೆ ನಾವು ತಗೋಬಾರ್ದು. ಆಮೇಲೆ ಮಣ್ಣುಗಳಲ್ಲೂ ವ್ಯತ್ಯಾಸ ಇದೆ ಮಡಿಕೆ ಮಾಡೋದ್ರ ಮೇಲೆ.
ಹಾ ಹಾ ಹಾ
ಇದು ಸೆಲೆಕ್ಟ್ ಮಾಡಿ ಮಾಡಿರೋ ಅಂತ ಮಣ್ಣು.
ಓ, ಅದನ್ನೆಲ್ಲ
ಇದ್ರಲ್ಲಿ ಖನಿಜಾಂಶಗಳು ಹೆಚ್ಚಿಗೆ ಇದೆ.
ಇದೆಲ್ಲ ಇದು ಅಪ್ರೂವಲ್ ಆಗಿದೆ, ಇವೆಲ್ಲ ಟೆಸ್ಟ್ ಆಗಿದೆಯಾ?
ಸರ್, ನಾವು ಆಯುರ್ವೇದ ಹಾಸ್ಪಿಟಲ್ ನೀರು ಔಷಧಿ ಚೆಕ್ ಮಾಡ್ತಾರಲ್ಲ, ಆ ಲ್ಯಾಬ್ ಅಲ್ಲಿ ಮಾಡಿದ್ದು. ಅವಾಗ 39 ಎಲಿಮೆಂಟ್ಸ್ ಇದಾವೆ ಅಂತ ಹೇಳಿ ಅವಾಗ ಹೇಳಿದ್ದು.
ಪ್ರೂವ್ ಆಯ್ತು.
ಹೌದು, ಅವ್ರಿಗೆ ಅದ್ರಲ್ಲಿ ಅಷ್ಟ್ರಲ್ಲೂ ಅಷ್ಟು ಚೆನ್ನಾಗಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಇವಾಗ ಬೆಂಗಳೂರಲ್ಲಿ ಒಂದು ಯೂನಿವರ್ಸಿಟಿ ಕಾಲೇಜಲ್ಲಿ ಕೊಟ್ಟಿದೀವಿ ಕುಡಿಯಕ್ಕೆ.
ಡೆಮೋಗೆ.
ಅಲ್ಲಿ ಅವರು ಈಗ ಅವ್ರ ಲ್ಯಾಬಲ್ಲೇ ಮಾಡ್ತಾ ಇದ್ದಾರೆ. ಮುಂದಿನ ವಾರ ನಮಗೆ ಅದ್ರಲ್ಲಿ ರಿಸಲ್ಟ್.
ಈಗ ಇಲ್ಲಿವರೆಗೂ ಎಷ್ಟು ಜನ ಇದನ್ನ ಯೂಸ್ ಮಾಡ್ತಿದ್ದಾರೆ ನಿಮ್ಮ ಹತ್ರ ತಗೊಂಡು?
ಒಂದು 35-40 ಹೋಗಿದೆ. ಇನ್ನೂ ಒಂದು 50ಕ್ಕೂ ಜಾಸ್ತಿ ಆರ್ಡರ್ ಆಗಿದಾವೆ.
ಅದು result ಹೇಗ್ ಬರ್ತಿದೆ? ಈಗ?
ಪುಟ್ಟಪರ್ತಿ, ಬೆಳಗಾಮು, ಬಳ್ಳಾರಿ, ಉಡುಪಿ ಅಲ್ಲೆಲ್ಲವ. ಅಷ್ಟ್ ದೂರವ ಸದ್ಯದಲ್ಲಿ ವ್ಯವಸ್ಥೆ ಆಗಿಲ್ಲ ಅಂತ.
ಅಲ್ಲಿಗೆಲ್ಲ ನೀವು ಪಾರ್ಸಲ್ ಕಳ್ಸಿಕೊಡ್ತೀರಾ ಅಥವಾ
ಕಳಿಸಿ ಹೋಗಿ ನಾವೇ ಇನ್ಸ್ಟಾಲ್ ಮಾಡ್ಕೊಡೋ ಅಂತದ್ನು ಮಾಡ್ತೀವಿ.
ನೀವೇ ಇನ್ಸ್ಟಾಲ್ ಮಾಡ್ಬೇಕು ಅದನ್ನ?
ಹೌದು, ಇದಾದ್ರೆ ನಾವೇ ಮಾಡ್ಬೇಕಾಗುತ್ತೆ.
ಇನ್ಸ್ಟಾಲ್ ನೀವೇ ಮಾಡ್ಬೇಕು.
ಹೌದು.
ಹ್ಮ್ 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 ಅಂದ್ರೆ ಕರ್ನಾಟಕದಾದ್ಯಂತ ಎಲ್ಲಾದ್ರೂ ಮಾಡ್ಕೊಡ್ತೀರಾ?
ಎಲ್ಲಾರು ಮಾಡ್ತೀವಿ. ಒಂದ್ ಎರಡು ಸ್ಪೇರು ಅಮೆರಿಕಕ್ಕೆ ಹೋಗಿದ್ದಾವೆ.
ಅಮೇರಿಕಕ್ಕೆಲ್ಲ ಹೋಗಿದ್ಯಾ?
ಕಳ್ಸಿಕೊಟ್ಟಿದ್ವಿ.
ಅಮೆರಿಕದಲ್ಲಿರೋ ನಮ್ಮವ್ರೆ ಅನ್ಸುತ್ತೆ.
ಯುರೋಪ್ನವ್ರು ಕೇಳಿದಾರೆ, ನಮ್ಮ ಬೆಂಗಳೂರವ್ರೆ. ಅವರಿಗೆ ಫಿಲ್ಟರ್ ಒಂದು ಕಷ್ಟ ಆಗುತ್ತೆ, ಮುಂದಿನ ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು.
ಅಂದ್ರೆ ಇದ್ರದ್ದು ಏನೇ ಸಮಸ್ಯೆಗಳು ಬಂದ್ರು ಕೂಡ ನೀವೇ ಹ್ಯಾಂಡಲ್ ಮಾಡ್ತೀರಾ?
ಹೌದೌದು, ನಾವೇ ಹ್ಯಾಂಡಲ್ ಮಾಡ್ತೀವಿ.
ಅಂದ್ರೆ ಈಗ ಯಾರೇ ಫೋನ್ ಮಾಡಿದ್ರು ನೀವೇ ಹೋಗಿ ಡೆಲಿವರಿ ಮಾಡಿ ಸೆಟಪ್ ಮಾಡ್ಕೊಡ್ತೀರಾ?
ಹೌದು, ಸೆಟಪ್ ಮಾಡಿ ಕೊಡ್ತೀವಿ. ಯಾಕಂದ್ರೆ ಫಿಲ್ಟರ್ ಚೇಂಜ್ ಮಾಡ್ಬೇಕಲ್ಲ, ಇದ್ರ ಫಿಲ್ಟರ್ ನಾವೇ ರೆಡಿ ಮಾಡೋದಲ್ಲ. ಹಂಗಾಗಿ ಇದ್ರದ್ದು ಇದಕ್ಕೆ ಅರ್ಥ ಬರ್ಬೇಕು ಅಂದ್ರೆ ನಾವು ಮಾಡಿದ್ರೆ ಅದಕ್ಕೆ ಅರ್ಥ ಸಿಗೋದು.
ಹಾ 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 ಹಾ, ಖಂಡಿತ ಸತ್ಯ ಅದು.
ಕೊಟ್ಬಿಟ್ಟು ಸುಮ್ಮನಿದ್ರೆ ಬೀದಿಲ್ ಮರ ಮಡಿಕೆ ಆಯ್ತು ಅದು.
ಖಂಡಿತ ಒಳ್ಳೆ ಮಾತು ಹೇಳಿದ್ರಿ. ಅಂದ್ರೆ ಈಗ ರೋಡ್ ಸೈಡ್ ಅಲ್ಲಿ ಮಡಕೆಗಳು ಮಾರ್ತಾರಲ್ಲ, ಆ ನೀರು ಕುಡಿದ್ರು ಅದು ಒಳ್ಳೇದಲ್ಲ, ಯಾವ ಮಣ್ಣಿಂದ ಮಾಡಿರ್ತಾರ ಗೊತ್ತಿರಲ್ಲ.
ಗೊತ್ತಿಲ್ಲ. ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ ಕಲ್ಲರ್ ಕಾಣ್ಲಿ ಅಂತೇಳಿ ಬಣ್ಣ ಹೊಡಿತಾರೆ ಅವರು.
ಓ ಕರೆಕ್ಟು.
ಅದ್ರಲ್ಲಿ ಗಾಳಿ ಆಡಲ್ಲ, ಆಕ್ಸಿಜನ್ ಬರಲ್ಲ ಅವಾಗ.
ಇದು ಒಂದಕ್ಕೆ ಎಷ್ಟು ರೇಟ್ ಇದೆ ಸರ್ ಇದಕ್ಕೆ?
ಸರ್ ಈಗ 6,500. ನಾವು ಸ್ಟ್ಯಾಂಡ್ ಏನ್ ಬೇಡ, ಬರೀ ಹಂಗೆ ಮಡ್ಕೆ ತಾಂತೀವಿ, ನಮ್ ಉಳಿದ್ ನೀರ್ ಉಯ್ಕೊಂತೀವಿ ಅಂದ್ರೆ 1,500 ಸರ್.
ಬೆಂಗಳೂರು ಕೊಟ್ಟಿರೋದು. ಬರೀ 1,500.
1,500.
ಸ್ಟ್ಯಾಂಡ್ಗೆ ಜಾಸ್ತಿ ಆಗ್ತಾ ಇದೆ.
ಸ್ಟ್ಯಾಂಡ್ ಫಿಲ್ಟರ್ ಇಂದಲೇ ಜಾಸ್ತಿ ರೇಟು, ಇದೇ ರೇಟ್ 200.
ಹಾ ಹಾ, ಅಂದ್ರೆ ಇದು ಬರೀ ಮಡಕೆನೂ ಕೊಡ್ತೀರಾ ನೀವು?
ಬರೀ ಮಡ್ಕೆನೂ ಕೊಡ್ತೀವಿ, ನಾವೇ ಉಯ್ಕೊಂತೀವಿ. ಆಮೇಲೆ ಬರೀ ಮಡ್ಕೆ ಕೊಡ, ಇದಕ್ಕೊಂದು ಫಿಲ್ಟರ್ನು ಕೊಡ್ತೀವಿ ಕೊಳಾಯಿ ಕಟ್ಕೊಳಕ್ಕೆ.
ಹಾ ಹಾ ಹ್ಮ್
ನಾವು ನಲ್ಲಿಲ್ಲ ಅಂದ್ರೆ, ಆಮೇಲೆ ಆಚಿಂದ ತಂದು ಉಯ್ತೀವಿ ಅಂದ್ರೆ ಬಾಯಿ ಕಟ್ಕೊಳ ಒಂದ್ ಫಿಲ್ಟರ್ನು ಕೊಡ್ತೀವಿ.
ಹಾ ಹಾ.
ಅದು ಸೇರಿ 1,500.
ಓ, ಅಂದ್ರೆ ನೀವು ಎರಡು ತರದಲ್ಲೂ ಕೊಡ್ತೀರಾ ನೀವು?
ಎರಡ್ ಥರದಲ್ಲಿ
ಸೊ ಮ್ಯಾನುವಲ್ ಆಗಿ ಯೂಸ್ ಮಾಡೋಕ್ಕಾದ್ರೂ ಕೊಡ್ತೀರಾ, ಈ ತರ ಫಿಕ್ಸ್ ಮಾಡೋದಾದ್ರೂ ಕೊಡ್ತೀರಾ?
ಕೊಡ್ತೀವಿ. ಇದ್ರಲ್ಲಿ 3 ಸೈಜ್, 20 ಲೀಟ್ರದ್ದು, ಒಂದ್ 15 ಲೀಟ್ರು, ಒಂದ್ 6-7 ಲೀಟ್ರದ್ದು ಇದಾವೆ.
ಓ, ಇದ್ರಲ್ಲೂ ಇದೆಯಾ?
ಇದ್ರಲ್ಲೂ 3 ಸೈಜ್ ಸರ್.
ಇದು ಎಷ್ಟು ಲೀಟರ್ದು ಇದು?
ಇದು 15ರಿಂದ 16 ಲೀಟರ್ ಹಿಡಿತೀವಿ.
ಒಂದೊಂದಕ್ಕೆ ಒಂದೊಂದು ರೇಟ್ ಇರುತ್ತೆ?
ಇಲ್ಲ ಇಲ್ಲ, ಎಲ್ಲ ಒಂದೇ ರೇಟ್ ಮಾಡಿದ್. ಯಾಕೆಂದ್ರೆ ಈ ಕೊಳ ಇದೆಯಲ್ಲ, ಎಲ್ಲಕ್ಕೂ ಒಂದೇ ರೇಟು.
ಒಂದೇ
ಇನ್ನ ದೊಡ್ಡದ್ ಮಾಡ್ತೀನಿ, ಇಷ್ಟು ಮಣ್ಣು ಜಾಸ್ತಿ ಅಷ್ಟೇ.
ಅಷ್ಟೇ.
ಟ್ರಾನ್ಸ್ಪೋರ್ಟು ಮಾಡೋ ಕೆಲಸ, ಸುಡೋ ಕೆಲಸ ಎಲ್ಲ ಒಂದೇ ಆಗಿರೋದ್ರಿಂದ ಎಲ್ಲ ಒಂದೇ ರೇಟ್.
ಬಟ್ ನೀವು ಹಣ ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲಿ ಕಾಣಿಸ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ನಾನು ಇದೊಂದೇ ಇನೋವೇಷನ್ ಎಲ್ಲ ಇನ್ನೂ 16 ಇದಾವೆ.
ಹಾ
ಅವು ಮಾಡ್ಬೇಕು ಅಂದ್ರೆ ಇದು ಯಾರು ಕಲ್ತ್ಕೊಂಡ್ ಮಾಡ್ಕೊಂಡ್ಲಿ ಅಂತ ಇದ್ವಿ.
ಇದೆ.
ಯಾಕಂದ್ರೆ ಮುಂದಿನ ಇನೋವೇಷನ್ ನನಗೆ ಫ್ರೀ ಆಗ್ಬೇಕು ನಾನು, ಅದು ಆ ಉದ್ದೇಶವಾಗಿ.
ಹಾ ಹಾ ಹ್ಮ್ ಹ್ಮ್. ಇದು 6,500ಕ್ಕೆ ಕೊಡ್ತಾ ಇದ್ದೀರಾ?
6,500
ಈಗ ಆಲ್ರೆಡಿ ಬಳಸಿದಾರಲ್ಲ ಸರ್, ಅವ್ರದ್ದು ಯಾರ್ದಾರು ರಿಸಲ್ಟ್ ಬಂದಿದೆ ಒಳ್ಳೆ ರಿಸಲ್ಟ್?
ಸರ್. ಡಾಕ್ಟ್ರಿಗೆ ಒಬ್ರಿಗೆ ಕೊಟ್ಟಿದೀವಿ ಮೊನ್ನೆ, ಅವ್ರು ಏನ್ ಹೆಚ್ಚಿಗೆ ಮಾತಾಡ್ಲಿಲ್ಲ.
ಹಾ ಹಾ ಹಾ.
ಸೀದಾ ಫಿಲ್ಟರ್ ಚೇಂಜ್ ಮಾಡ್ಬೇಕು ಸರ್ ಅಂತೇಳಿ ನಮ್ಮ ವಾಟ್ಸಪ್ ಮಾಡಿದ್ದಾರೆ, ತೋರಿಸ್ತೇನೆ, ಹೋಗಿ ಹಾಕೊಟ್ಟಿದ್ದೀವಿ ಅಷ್ಟೇ.
ಡಾಕ್ಟ್ರೇ ಬಳಸಿದ್ದಾರೆ.
ಹೌದೌದು, ಅವ್ರಿಗೆ ಗೊತ್ತು ನೀರಿನ ಬಗ್ಗೆ.
ಹಾ ಹಾ ಹಾ.
ಹಂಗಾಗಿ ಫಿಲ್ಟರ್ದು ಹೇಳ್ದು, ಫಿಲ್ಟರ್ ನಮ್ ಕಾರಲ್ಲಿ ಇಟ್ಟಿದ್ದಾರೆ ಅನ್ನೋ ಮಾತು ಹೇಳಿದ್ರು.
ಹ್ಮ್ ಹ್ಮ್.
ಹಂಗಾಗಿ ಆ ಆಕ್ಟಿವೇಟೆಡ್ ಚಾರ್ಕೋಲ್ ಏನು ಅಂತ ಗೊತ್ತು. ಹಂಗಾಗಿ ಅವ್ರೇನು ಹೆಚ್ಚಿಗೆ ಮಾತಾಡ್ಲಿಲ್ಲ.
ಅದಕ್ಕೆ ಡಾಕ್ಟರ್ಗಳು ಕಾಯಿಸಿ ನೀರ್ನ ಆರಿಸಿ ಕುಡೀರಿ ಅಂತ ಹೇಳ್ತಿದ್ರು.
ಕಾಯಿಸೋದು ಅಂದ್ರೆ ಸುಮ್ನೆ ಬೆಚ್ಚಗ್ ಮಾಡಿದ್ರೆ ಆಗಲ್ಲ ಸರ್.
ಹ್ಮ್.
1 ಲೀಟ್ರು ಅರ್ಧ ಲೀಟ್ರ್ ಬರೋವರೆಗೂ ಕುದಿಸಿ ಕುಡಿಬೇಕು.
ಅಂದ್ರೆ ಕೆಲವರು ಸುಮ್ಮನೆ ಬೆಚ್ಚ ಮಾಡ್ಬಿಟ್ಟು ಕುಡಿತಾರಲ್ಲ, ಆ ತರದ್ ಯೂಸ್ ಇಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ,
ಆ 1 ಲೀಟರ್ ಅರ್ಧ ಲೀಟರ್ ಆಗೋಷ್ಟು ಕುದಿಸಿ ಕುಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೇದು.
ಕುಡಿಬೇಕು. ಹೌದು, ಆರೋಗ್ಯಕ್ಕೆ ಅಂದ್ರೆ ಹೆಚ್ಚಿಗೆ ಕುಡಿಯಂಗಿಲ್ಲ. ಅದನ್ನುವೇ ಮೆಡಿಸಿನ್ ತರ ಒಂದ್ ಅರ್ಧ ಲೀಟರ್ ಬಂದಾಗ ಒಂದಿನ 3 ಟೈಮ್ ಕುಡಿಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಯಾಕೆಂದ್ರೆ ಕೆಮ್ಮು, ಜ್ವರ, ಶೀತ ಇದ್ರೆ ಇಮ್ಮಿಡಿಯೇಟ್ ಅದಕ್ಕೆ ಮಾತ್ರೆ ಇದ್ದಂಗೆ.
ಓಕೆ ಸರ್, ಅಂದ್ರೆ ನಿಮ್ಮ ನಂಬರ್ನ ಇಲ್ಲಿ ನಾವು ಡಿಸ್ಪ್ಲೇ ಮಾಡಿರ್ತೀವಿ, ಯಾರೇ ಸಂಪರ್ಕ ಮಾಡಿದ್ರು ಕೂಡ ನಿಮ್.
ಮಾತಾಡ್ತೀವಿ, ಅದ್ರಲ್ಲಿ.
Okay, thank you sir, thank you. ಇದು ಎಲ್ಲಿ ನೀವು ನಿಮ್ಮ ಸಂಪರ್ಕ ಮಾಡ್ಬೇಕಂದ್ರೆ ನೀವು ಮೂಲ ಇರೋದು ಎಲ್ಲಿ?
ನಾವು ಬೆಂಗಳೂರು ಯಲಹಂಕದಲ್ಲಿ ಇದೀವಿ, ಅಲ್ಲೇ ಅಡ್ರೆಸ್ ಇರೋದು ಅಲ್ಲಿ.
ಹಾಂ ಹಾಂ, ಅಲ್ಲೇ ಎಲ್ಲ ತಯಾರಾಗೋದು ಇದೆಲ್ಲ?
ಹೌದು, ಅಲ್ಲೇ ಬಂದ್ರು ಕೊಡ್ತೀವಿ.
ಹ್ಮ್ ಹ್ಮ್.
ಇಲ್ಲ ಅಂದ್ರೆ ಅವ್ರು ಫೋನ್ ಮಾಡಿದ್ರೆ ನಾವು ಅಂದ ಬೇರೆ ಕಡೆಗೆ ಯಾರು ಕೊಡೋರು ಇದ್ದಾಗ ಅವ್ರಿಗೂ ಕೊಟ್ಕೊಂಡು.
ಈಗ ನೀವು ಬೇರೆ ಕಡೆ ಎಲ್ಲಾರು ಹೋಗ್ಬೇಕಂದ್ರೆ ಅದು ಸರ್ವಿಸ್ ಚಾರ್ಜ್ ಎಕ್ಸ್ಟ್ರಾ ಏನೋ ತಗೋತೀರಾ?
ಏನು ತಗೊಂಡಿಲ್ಲ. ಇನ್ ಮುಂದೆ ಸಾಮಾನ್ಯ ಬೇರೆ ಕಳಿಸ್ಬೇಕು, ಯಾವಾಗ್ಲೂ ಹೋಗಕ್ಕಾಗಲ್ಲ, ನಮ್ದು ಬೇರೆ ಬೇರೆ ಕೆಲಸ ಇದೆ, ಅವಾಗ ಅವ್ರು ಏನಾದ್ರು ಬರ್ಸ್ಬೇಕಾಗುತ್ತೆ.
ಅಂದ್ರೆ ಸದ್ಯಕ್ಕೆ 6,500ಕ್ಕೆ ಇದನ್ನ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದೀವಿ.
ಓಕೆ ಓಕೆ ಸರ್, ಆಯ್ತು, thank you.
ನಿನ್ನೆ ಪುತ್ತೂರಲ್ಲಿ ಕೇಳಿದ್ದಾರೆ, ನಾನು ಧರ್ಮಸ್ಥಳಕ್ಕೆ ಬರ್ತೀನಿ ಅಂದೇನೆ, ಅವರು ಬಂದು ಅಲ್ಲಿಗೆ ಕನೆಕ್ಟ್ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ನೀವು ಇದನ್ನ ಎಲ್ಲೆಲ್ಲಿ ಈ ತರ ಎಕ್ಸಿಬಿಷನ್ ಇಡ್ತಾ ಇದ್ದೀರಾ, ಎಕ್ಸಿಬಿಟ್ ಮಾಡ್ತಾ ಇದ್ದೀರಾ?
ಇದಾಗ ಎಕ್ಸಿಬಿಷನ್ ಎಲ್ಲೂ ಇರಲಿಲ್ಲ. ಗ್ರೀನ್ ಪಾತ್ ಅಂತ ಹೇಳಿ ಮಂತ್ರಿ ಮಹಲ್ ಪಕ್ಕ ಇದೆ ಬೆಂಗಳೂರಲ್ಲಿ, ಅಲ್ಲಿ ಒಂದ್ ಕಡೆ ಭಾನುವಾರ ಇಡ್ತೀವಿ. ಅದು ಬಿಟ್ರೆ ಎರಡನೇದು ಇಲ್ಲಿಗೆ ಬಂದಿದೆ.
ಸರಿ ಸರ್, thank you. ಯಾಕಂದ್ರೆ ಎಷ್ಟೋ ಜನ ಆರೋಗ್ಯದ ಚಿಂತೆ ಇರುವಂಥವ್ರು ಖಂಡಿತವಾಗಿ ಈ ಥರ ಹೊಸ ಆವಿಷ್ಕಾರಗಳಿಗೆ ಹುಡುಕ್ತಾ ಇರ್ತಾರೆ. ಅಂಥ ಆರೋಗ್ಯದ ಬಗ್ಗೆ ತುಂಬ ಗಮನ ಇರುವಂಥವ್ರಿಗೆ ನಿಮ್ಮ ಈ ಒಂದು ಪ್ರಾಡಕ್ಟ್ ಒಳ್ಳೇದಾಗಲಿ. Thank you sir.
ಆಗ್ಲಿ, ಒಳ್ಳೇದು, ನಮಸ್ಕಾರ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.